ಸ್ಯಾಂಪಲ್ ಅನಾಲಿಸಿಸ್ ಆಗಿ, DNA analysis ಆಗಿ, ಸಾಯಿಲ್ ಅನಾಲಿಸಿಸ್ ಆಗಿ, ಅಲ್ಲಿ ಬರುವಂಥ ರಿಸಲ್ಟಿನ ಆಧಾರದ ಮೇಲೆ ಇನ್ವೆಸ್ಟಿಗೇಷನನ್ನು ಪ್ರಾರಂಭ ಮಾಡ್ತಾರೆ. ಈ ಮಧ್ಯೆ ಅವನು ಮೊದಲೇ ಒಂದು ಸ್ಕಲ್ಲನ್ನು ತೆಗೆದುಕೊಂಡು ಬಂದು ಕೊಟ್ಟಿರ್ತಾನೆ. ಅದನ್ನು ಕೂಡ ಈಗಾಗಲೇ FSLಗೆ ಕಳಿಸಿದ್ದಾರೆ. ಅದರಲ್ಲಿ ಕೆಲವು ರಿಸಲ್ಟ್ಸ್ಗಳನ್ನು ಇನ್ನೂ ಕೂಡ ಅವರು ಕೊಡಬೇಕಾಗಿತ್ತು, ಇಷ್ಟು ಇನ್ನೂವರೆಗೂ ಕೊಟ್ಟಿಲ್ಲ. FSLಗೆ ಅವ್ರದ್ದೇ ಆದಂಥ ಸಮಯಗಳು, ಅನಾಲಿಸಿಸ್ಗಳು ಇರ್ತದೆ, ಅದರಿಂದ ಅವರು ಕೊಡಬೇಕಾಗ್ತದೆ. ಅದು ಕೊಟ್ಟ ನಂತರ ಫರ್ದರ್ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗುತ್ತೆ. ಈ ಮಧ್ಯೆ ಅವನು ದಿನನಿತ್ಯ ಬರೋದು, ದಿನನಿತ್ಯ ಸಂಜೆ ಅವನು ವಾಪಸ್ ಹೋಗೋದು, ಯಾರ್ದೋ ಕಸ್ಟಡಿಗೆ ಹೋಗ್ತಾನೆ, ಅವರೇನೋ ಹೇಳ್ಕೊಡ್ತಾರೆ, ಅದನ್ನು ಬಂದು ಹೇಳ್ತಾನೆ, ಪೊಲೀಸ್ನವ್ರು ಯಾಕೆ ಅವನನ್ನು ಅರೆಸ್ಟ್ ಮಾಡಲಿಲ್ಲ, ಈ ರೀತಿ ಪ್ರಶ್ನೆಗಳು. ಈಗ ಹೋಗ್ತಾನೆ, ಅವರೇನೋ ಹೇಳ್ಕೊಡ್ತಾರೆ, ಅದನ್ನು ಬಂದು ಹೇಳ್ತಾನೆ, ಪೊಲೀಸ್ನವ್ರು ಯಾಕೆ ಅವನನ್ನು ಅರೆಸ್ಟ್ ಮಾಡಲಿಲ್ಲ, ಈ ರೀತಿ ಪ್ರಶ್ನೆಗಳು.
ಮಾನ್ಯ ಸುನೀಲ್ ಕುಮಾರ್ ಅವರು ಮತ್ತು ವಿರೋಧ ಪಕ್ಷದ ನಾಯಕರು ಕೇಳಿದರು. ಮಾನ್ಯ ಅಧ್ಯಕ್ಷರೇ, ಈ ವಿಟ್ನೆಸ್ಗಳಿಗೆ ಒಂದು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಂತ ಮಾಡಿದ್ದಾರೆ.
ಮಾನ್ಯ ಸುನೀಲ್ ಕುಮಾರ್ ಅವರು ಮತ್ತು ವಿರೋಧ ಪಕ್ಷದ ನಾಯಕರು ಕೇಳಿದರು. ಕೇಂದ್ರ ಸರ್ಕಾರ ಮಾಡಿದೆ, ಅದನ್ನು ರಾಜ್ಯ ಸರ್ಕಾರಗಳು ಕೂಡ ಅಡಾಪ್ಟ್ ಮಾಡಿಕೊಳ್ಳುತ್ತೆ, ಅದಕ್ಕೆ ಅವ್ರದ್ದೇ ಆದಂಥ ನಿಯಮಗಳನ್ನು ಮಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಈ ವಿಟ್ನೆಸ್ಗಳಿಗೆ
ಒಂದು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಂತ ಮಾಡಿದ್ದಾರೆ, ಕೇಂದ್ರ ಸರ್ಕಾರ ಮಾಡಿದೆ, ಅದನ್ನು ರಾಜ್ಯ ಸರ್ಕಾರಗಳು ಕೂಡ ಅಡಾಪ್ಟ್ ಮಾಡಿಕೊಳ್ಳುತ್ತೆ, ಅದಕ್ಕೆ ಅವ್ರದ್ದೇ ಆದಂಥ ನಿಯಮಗಳನ್ನು ಅಪ್ರೋಚ್ ಮಾಡ್ತಾರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್.
ಈ ಸಂದರ್ಭದಲ್ಲಿ ಅವರು ಮ್ಯಾಜಿಸ್ಟ್ರೇಟನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ
ಅವರು ಆದೇಶ ಮಾಡಿದ್ದಾರೆ,
ಮ್ಯಾಜಿಸ್ಟ್ರೇಟನ್ನು ಏನಂತ ಆದೇಶ ಮಾಡಿದ್ದಾರೆ ಅಂತ ಹೇಳಿದರೆ,
ಅಪ್ರೋಚ್ ಮಾಡ್ತಾರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್. ಅವರು ಆದೇಶ ಮಾಡಿದ್ದಾರೆ.
ಅದಕ್ಕೊಂದು ಸಮಿತಿ ಇದೆ.
ಡಿಸ್ಟ್ರಿಕ್ಟ್ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಕೋರ್ಟ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದಾರೆ.
ಏನಂತ ಆದೇಶ ಮಾಡಿದ್ದಾರೆ ಅಂತ ಹೇಳಿದರೆ,
ಆ ಸಮಿತಿ ಪೊಲೀಸ್ ಸೂಪರಿಂಟೆಂಡೆಂಟ್ ಇರ್ತಾರೆ, ಮೆಂಬರ್ ಸೆಕ್ರೆಟರಿ ಆಗಿ ಒಬ್ಬ public prosecutor ಇರ್ತಾರೆ.
ಅದಕ್ಕೊಂದು ಸಮಿತಿ ಇದೆ. ಡಿಸ್ಟ್ರಿಕ್ಟ್ principal district ಕೋರ್ಟ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ The committee of detailed deliberations, it is decided that to give protection to the first informant and his family members pertaining to crime number 39/2025 of Dharmasthala Police Station, the Dakshina Kannada, Mangaluru, which are as follows.
ಅವರು ಆದೇಶ ಮಾಡ್ತಾರೆ, ಸಮಿತಿ ಮಾಡಿದ್ದಾರೆ. ಆ ಸಮಿತಿ police superintendent ಇರ್ತಾರೆ, member secretary ಆಗಿ ಒಬ್ಬ public prosecutor ಇರ್ತಾರೆ. ಅವರು ಆದೇಶ ಮಾಡ್ತಾರೆ. The committee of detailed deliberations, it is decided that to give protection to the first informant and his family members pertaining to crime number 39/2025 of Dharmasthala Police Station, the Dakshina Kannada, Mangaluru, which are as follows.
Ensuring that witness and accused do not come face to face during investigation. ಎರಡನೇದು, ensuring that witness and accused do not come face to face during investigation.
Monitoring of mail and telephone calls if the first informant and his family members consented.
ಮೂರನೇದು, installation of security devices in the residence of the and his family members consented.
Monitoring of mail and telephone calls in the residence of the first informant such as CCTV and alarms.
ಮೂರನೇದು, installation of security devices in the residence of the first informant such as CCTV and alarms.
ನಾಲ್ಕು, concealment of identity of the first informant by referring to referring to him as English alphabet V.
ನಾಲ್ಕು, Concealment of identity of the first informant by referring
ಅವನ ಹೆಸರನ್ನ V ಅಂತ ಅವರೇ ಮಾಡ್ತಾರೆ. Herein afterwards, the first informant has to be referred as V.
to him as English alphabet
ಅವನ ಹೆಸರನ್ನ ವಿ ಅಂತ ಅವರೇ ಮಾಡ್ತಾರೆ.
ಐದನೇದು, Emergency contact persons for the first informant to be furnished by V.
Herein afterwards, the first informant has to be referred as V.
ಆರು, regular emergency contact persons for the first informant.
ಐದನೇದು, patrolling around the house of V. ಏಳನೇದು, temporary change of residence to a relative's house or a nearby town if V is consented.
furnished ಆರು, regular patrolling around the house of ಏಳನೇದು, temporary change of residence to a relative's house or a nearby town if V is consented.
Escort to and from the police station and court allowing a support person to remain present during the recording escort to and from the police station and court.
the statement by the police. The remaining protection measures will be considered at the subsequent stage if necessary arises.
Allowing a support person to remain present during the recording the above said protection measures will be in force for 60 days from today unless the situation of urgency arises to conduct the next committee meeting.
The statement by the police. The remaining protection measures will be considered at the subsequent stage if necessary arises. The above said protection measures will be in force for 60 days from today unless the situation of urgency arises to conduct the next committee meeting.
ಇದನ್ನ principal district judge ಅವರು ಕೋರ್ಟ್ರಿಂದ ಆದೇಶವನ್ನು ಮಾಡ್ತಾರೆ. ಅದಕ್ಕಾಗಿ ಅವರನ್ನ ಅರೆಸ್ಟ್ ಮಾಡೋದಕ್ಕಾಗ್ಲಿ ಅಥವಾ ನಮ್ಮ ಪೊಲೀಸ್ನವರ ಪ್ರೊಟೆಕ್ಷನ್ ನಲ್ಲಿ ಇಟ್ಕೊಳ್ಳೋದಕ್ಕಾಗ್ಲಿ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಮಾನ್ಯ ಸದಸ್ಯರುಗಳಿಗೆ ನಾನು ತಿಳಿಸೋದಕ್ಕೆ ಬಯಸ್ತೇನೆ.
ಇದನ್ನ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಅವರು ಕೋರ್ಟ್ರಿಂದ ಆದೇಶವನ್ನು ಮಾಡ್ತಾರೆ. ಅದಕ್ಕಾಗಿ ಅವರನ್ನ ಅರೆಸ್ಟ್ ಮಾಡೋದಕ್ಕಾಗ್ಲಿ ಅಥವಾ ನಮ್ಮ ಪೊಲೀಸ್ನವರ ಪ್ರೊಟೆಕ್ಷನ್ ನಲ್ಲಿ ಇಟ್ಕೊಳ್ಳೋದಕ್ಕಾಗ್ಲಿ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಮಾನ್ಯ ಸದಸ್ಯರುಗಳಿಗೆ ನಾನು ತಿಳಿಸೋದಕ್ಕೆ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಈಗ ತನಿಖೆ ಬಹಳ ಗಂಭೀರವಾಗಿ ನಡೀತಾ ಇದೆ. ಈಗೇನವರು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ನಲ್ಲಿ ಹೇಳಿದ್ರು ಅದೆಲ್ಲವನ್ನು ಕೂಡ SITನವರು ಅವರಿಗೆ ಮಾಡಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಈಗ ತನಿಖೆ ಬಹಳ ಗಂಭೀರವಾಗಿ ನಡೀತಾ ಇದೆ.
ಜೊತೆಗೆ
ಈಗ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ನಲ್ಲಿ ಹೇಳಿದ್ರು ಅದೆಲ್ಲವನ್ನು ಕೂಡ SITನವರು ಅವರಿಗೆ ಮಾಡಿದ್ದಾರೆ.
ಏನೆಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಸಾಧ್ಯತೆ ಇದೆ.
ಟ್ರಾನ್ಸ್ಪರೆಂಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಸಾಧ್ಯತೆ ಇದೆ.
ಜೊತೆಗೆ ಏನೆಲ್ಲ
ಯಾರದೇ ಒತ್ತಡಕ್ಕೆ ಮಣಿದೇ ಇರ್ತಕ್ಕಂಥ ರೀತಿಯಲ್ಲಿ ಯಾರನ್ನು ಕೂಡ ಈ ಇನ್ವೆಸ್ಟಿಗೇಷನ್ ಡೈಲ್ಯೂಟ್ ಮಾಡೋದಕ್ಕೆ ಅವಕಾಶ ಕೊಡೋದಕ್ಕಾಗ್ಲಿ ಇದು ಯಾವುದನ್ನು ಮಾಡದೆ ಯಾರನ್ನೂ ಕೂಡ ಈ ಇನ್ವೆಸ್ಟಿಗೇಷನ್ ಡೈಲ್ಯೂಟ್ ಮಾಡೋದಕ್ಕೆ ಆಗ್ಲಿ ಅವಕಾಶ ಕೊಡೋದಕ್ಕಾಗ್ಲಿ ಇದು ಯಾವುದನ್ನು ಮಾಡದೆ
ಇನ್ವೆಸ್ಟಿಗೇಷನ್ ಅಲ್ಲಿ ಸಾಧ್ಯತೆ ಇದೆ. ಟ್ರಾನ್ಸ್ಪರೆಂಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಸಾಧ್ಯತೆ ಇದೆ. ಯಾರದೇ ಒತ್ತಡಕ್ಕೆ ಮಣಿದೇ ಇರ್ತಕ್ಕಂಥ ರೀತಿಯಲ್ಲಿ ಬಹಳ ಫೇರ್ ಆಗಿ ಇವತ್ತು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅವನು ಎಲ್ಲೆಲ್ಲಿ ತೋರಿಸ್ತಾನೆ, ಅಲ್ಲೆಲ್ಲ ಹಾಕೊಂಡು ಹೋಗ್ತಾ ಇದ್ದೀರಿ.
ಬಹಳ ಫೇರ್ ಆಗಿ ಇವತ್ತು ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಇನ್ನೂ ಎಷ್ಟು ಕಡೆ ನೀವು ಅಗೀತೀರಿ? ಇದೆಲ್ಲ ಪ್ರಶ್ನೆಗಳು ಇವತ್ತು ಬಂದಿದೆ.
ಅವನು ಎಲ್ಲೆಲ್ಲಿ ತೋರಿಸ್ತಾನೆ, ಅಲ್ಲೆಲ್ಲ ಹಾಕೊಂಡು ಹೋಗ್ತಾ ಇದ್ದೀರಿ, ಇನ್ನೂ ಎಷ್ಟು ಕಡೆ ನೀವು ಅಗೀತೀರಿ?
ಅವನು ಇಡೀ ಧರ್ಮಸ್ಥಳದ ಪೂರ್ತಿ ಎಲ್ಲ ತೋರಿಸಿದ್ರೆ ಅಗಿಯೋದಿಲ್ಲ. ಆದ್ರೆ ಈಗೇನು ಅವನು ಹೇಳಿದ್ದಾನೆ ಆ ಸ್ಥಳಗಳನ್ನ ಅವನು ಇಡೀ ಧರ್ಮಸ್ಥಳದ ಪೂರ್ತಿ ಎಲ್ಲ ತೋರಿಸಿದ್ರೆ ಅಗಿಯೋದಿಲ್ಲ.
ಇದೆಲ್ಲ ಪ್ರಶ್ನೆಗಳು ಇವತ್ತು ಬಂದಿದ್ದಾವೆ. ಮುಂದಕ್ಕೆ ಈಗ ಎಷ್ಟು ಒಂದಿಷ್ಟು ಸಂಖ್ಯೆ ಎಲ್ಲ ಆಗಿದೆ.
ಆದರೆ ಈಗೇನು ಅವನು ಹೇಳಿದ್ದಾನೆ ಬೇಡವಾ ಅನ್ನುವ ತೀರ್ಮಾನ ನಾವು ಮಾಡೋದಿಲ್ಲ, ಸರ್ಕಾರ ಮಾಡೋದಿಲ್ಲ.
ಮುಂದಕ್ಕೆ ಹೋಗಬೇಕಾ ಆ ಸ್ಥಳಗಳನ್ನ ಮುಂದಕ್ಕೆ ಈಗ we have given the freedom for the SIT.
ಎಷ್ಟು ಒಂದಿಷ್ಟು ಸಂಖ್ಯೆ ಎಲ್ಲ ಆಗಿದೆ. ಮುಂದಕ್ಕೆ ಹೋಗ್ಬೇಕಾ ಬೇಡವಾ ಅನ್ನುವ ತೀರ್ಮಾನ ನಾವು ಮಾಡೋದಿಲ್ಲ, ಸರ್ಕಾರ ಮಾಡೋದಿಲ್ಲ.
And SIT only will decide whether to go forward or not.
ಈಗ ಇದನ್ನ ಖಾತ್ರಿ ಮಾಡ್ಕೊಳ್ಳೋದು ಹೇಗೆ?
We have given the freedom for the SIT and SIT only will decide whether to go forward or not.
ಈಗ ಇದು ಅನಾಲಿಸಿಸ್ ಆಗಬೇಕು ಮಾನ್ಯ ಅಧ್ಯಕ್ಷ. ಆ ಸ್ಥಳಗಳಲ್ಲಿ ಈಗ ಇದನ್ನ ಖಾತ್ರಿ ಮಾಡ್ಕೊಳ್ಳೋದು ಹೇಗೆ?
ಅವರು ಅನಾಲಿಸಿಸ್ ಮಾಡಿ, ಕೆಮಿಕಲ್ ಅನಾಲಿಸಿಸ್ ಮಾಡಿ, DNA ಮಾಡಿ.
ಈಗ ಇದು ಅನಾಲಿಸಿಸ್ ಆಗಬೇಕು ಮಾನ್ಯ ಅಧ್ಯಕ್ಷ.
ಹೌದು, ಅಲ್ಲಿ ಏನೂ ಇರಲಿಲ್ಲ, ಏನೂ ಇಲ್ಲ ಆ ಸ್ಯಾಂಪಲ್ನಲ್ಲಿ ಯಾವುದೇ ರೀತಿಯ
ಆ ಸ್ಥಳಗಳಲ್ಲಿ
ಹ್ಯೂಮನ್ ಅವರು ಅನಾಲಿಸಿಸ್ ಮಾಡಿ, ಕೆಮಿಕಲ್ analysis ಮಾಡಿ, DNA ಮಾಡಿ, ಹೌದು, ಅಲ್ಲಿ ಏನೂ ಇರಲಿಲ್ಲ, ಏನೂ ಇಲ್ಲ ಆ ಸ್ಯಾಂಪಲ್ನಲ್ಲಿ ಯಾವುದೇ ರೀತಿಯ ಕನ್ಕ್ಲೂಷನ್ನಿಗೆ ಬರುತ್ತೆ.
ND DNA ನಲ್ಲಿ human ಇದು ಬರಲಿಲ್ಲ ಅಂತಾದ್ರೆ ಅದು ಬೇರೆ
ಹ್ಯೂಮನ್ ND ಇದು DNA ನಲ್ಲಿ ಹ್ಯೂಮನ್ ಇದು ಬರಲಿಲ್ಲ ಅಂತ
ಹ್ಯೂಮನ್ ಅಥವಾ ಒಂದು ವೇಳೆ ಅಲ್ಲಿ ಆ ಮೂಳೆ ಕರ್ಗೋಗಿದೆ ಅಥವಾ ಇನ್ನೇನೋ ಆಗಲಿಲ್ಲ ಆದ್ರೆ DNA ನಲ್ಲಿ ಬಂದಿದೆ ಅಂತಾದ್ರೆ ಕನ್ಕ್ಲೂಷನ್ನಿಗೆ ಬರುತ್ತೆ.
ಅದು ಬೇರೆ ವಿಚಾರ ಅದು ಬರೋವರೆಗೂ, ಆ ರಿಸಲ್ಟ್ಸ್ ಬರೋವರೆಗೂ
ಅಥವಾ ಒಂದು ವೇಳೆ ಅಲ್ಲಿ ಆ ಮೂಳೆ ಕರ್ಗೋಗಿದೆ, ಇದನ್ನ ಸ್ಥಗಿತ ಮುಂದಕ್ಕೆ ಹೋಗೋದನ್ನ ಸ್ಥಗಿತ ಮಾಡಬೇಕು ಅಂತೇಳಿ SITನವರು ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಅಥವಾ ಇನ್ನೇನೋ ಆಗಿದೆ, ಆದ್ರೆ DNA ನಲ್ಲಿ ಬಂದಿದೆ ಅಂತಾದ್ರೆ ಅದು ಬೇರೆ ವಿಚಾರ ಆಗ್ತದೆ.
ಅದು ಬರೋವರೆಗೂ ಆ ರಿಸಲ್ಟ್ಸ್ ಬರೋವರೆಗೂ ಇದನ್ನ ಸ್ಥಗಿತ ಮುಂದಕ್ಕೆ ಹೋಗೋದನ್ನ ಸ್ಥಗಿತ ಮಾಡಬೇಕು ಅಂತೇಳಿ SITನವರು ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಆ ರಿಸಲ್ಟ್ಸ್ ಬರಬೇಕು. ಆ ರಿಸಲ್ಟ್ಸಿಗೆ ನಾವು ಕಾಯಬೇಕಾಗ್ತದೆ. ಅದಾದ ಮೇಲೆ ಮುಂದಕ್ಕೆ ಇನ್ವೆಸ್ಟಿಗೇಷನ್ ಮುಂದುವರಿಯುತ್ತೆ ಅಂತಕ್ಕಂಥದ್ದನ್ನು ನಾನು ಸದನ ಗಮನಕ್ಕೆ ತಮ್ಮ ಮೂಲಕ ತರೋದಕ್ಕೆ ಬಯಸ್ತೇನೆ.
ಆ ರಿಸಲ್ಟ್ಸ್ ಬರಬೇಕು, ಆ ರಿಸಲ್ಟ್ಸಿಗೆ ನಾವು ಕಾಯಬೇಕಾಗ್ತದೆ. ಅದಾದ ಮೇಲೆ
ಇವತ್ತು ಮುಂದಕ್ಕೆ ಇನ್ವೆಸ್ಟಿಗೇಷನ್ ಮುಂದುವರಿಯುತ್ತೆ ಅಂತಕ್ಕಂಥದ್ದನ್ನು ನಾನು ಸದನ ಗಮನಕ್ಕೆ ತಮ್ಮ ಮೂಲಕ ತರೋದಕ್ಕೆ ಬಯಸ್ತೇನೆ.
ಬಹಳಷ್ಟು ವಿಚಾರಗಳು ಸ್ಪೆಕ್ಯುಲೇಷನ್ ಮೇಲೆ ನಡೀತಾ ಇದ್ದಾವೆ. ಹೀಗಂತೆ ಹಾಗಂತೆ.
ಇವತ್ತು
ನಾನು ಮಾಧ್ಯಮ ಸ್ನೇಹಿತರಿಗೆ ವಿನಂತಿ ಮಾಡ್ಕೊಳ್ತೇನೆ, ಸ್ಪೆಕ್ಯುಲೇಷನ್ ಮೇಲೆ ನಡೀತಾ ಇದ್ದಾವೆ.
ಬಹಳಷ್ಟು ವಿಚಾರಗಳು
ಇದು ಬಹಳ ಸೆನ್ಸಿಟಿವ್ ಆಗಿರ್ತಕ್ಕಂಥ ವಿಚಾರ ಇದು.
ಹೀಗಂತೆ ಹಾಗಂತೆ
ನಾನು ಮಾಧ್ಯಮ ಸ್ನೇಹಿತರಿಗೆ ವಿನಂತಿ ಮಾಡ್ಕೊಳ್ತೇನೆ,
ರಾಜ್ಯದ ಜನತೆ ಲಕ್ಷಾಂತರ ಕೋಟ್ಯಾಂತರ ಜನ ಭಕ್ತಾದಿಗಳು ಆ ಒಂದು ಧರ್ಮಸ್ಥಳಕ್ಕೆ ನಡ್ಕೊಳ್ತಾ ಇರ್ತಕ್ಕಂಥ ಅವ್ರ ಮನಸ್ಸಲ್ಲಿ ಕೂಡ ರಾಜ್ಯದ ಜನತೆ ಲಕ್ಷಾಂತರ ಕೋಟ್ಯಾಂತರ ಜನ ಭಕ್ತಾದಿಗಳು ಆ ಒಂದು ಧರ್ಮಸ್ಥಳಕ್ಕೆ ನಡ್ಕೊಳ್ತಾ ಇರ್ತಕ್ಕಂಥ ಅವ್ರ ಮನಸ್ಸಲ್ಲಿ ಕೂಡ ತೀರ್ಮಾನ ಮಾಡಬೇಕಾಗ್ತದೆ.
ಇದು ಬಹಳ ಸೆನ್ಸಿಟಿವ್ ಆಗಿರ್ತಕ್ಕಂಥ ವಿಚಾರ ಇದು. ಏನೋ ಆತಂಕ ಇದೆ, ಒಂದು ಎಲ್ಲೋ ಒಂದು ಡೌಟ್ ಬಂದಿದೆ, ಅದನ್ನ ಬಹಳ ಎಚ್ಚರಿಕೆಯಿಂದ ನಾವು ಸರ್ಕಾರ ಏನೋ ಆತಂಕ ಇದೆ, ಬಹಳಷ್ಟು ಜನ ಇದನ್ನ ಸ್ಪೆಕ್ಯುಲೇಟ್ ಮೇಲೆ ಬರೀತಾರೆ, ಪತ್ರಿಕೆಯಲ್ಲಿ ಬರೀತಾರೆ, ಮಾಧ್ಯಮದಲ್ಲಿ ತೋರಿಸ್ತಾರೆ.
ಒಂದು ಎಲ್ಲೋ ಒಂದು ಡೌಟ್ ಬಂದಿದೆ, ಅದನ್ನ ಬಹಳ ಎಚ್ಚರಿಕೆಯಿಂದ ನಾವು ಈಗ ಇದು ಅನಾಲಿಸಿಸ್ ಇರಲಿಲ್ಲ, ಏನು ಇಲ್ಲ.
ಹೌದು, ಸರ್ಕಾರ ಇರಲಿಲ್ಲ, ಏನು ಇಲ್ಲ. ಸೆಕೆಂಡ್ ಸೆಕೆಂಡಿಗೂ ಕೂಡ ವಿಚಾರಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ.
ಆ ನಲ್ಲಿ ಯಾವುದೇ ರೀತಿಯ ಆ ಸ್ಥಳಗಳಲ್ಲಿ ಹ್ಯೂಮನ್ ಅವರು ಅನಾಲಿಸಿಸ್ ಮಾಡಿ, ಕೆಮಿಕಲ್ ಅನಾಲಿಸಿಸ್ ಮಾಡಿ, DNA ಮಾಡಿ, ಹೌದು, ಅಲ್ಲಿ ಏನೂ ಇರಲಿಲ್ಲ, ಏನೂ ಇಲ್ಲ ಆ ಸ್ಯಾಂಪಲ್ನಲ್ಲಿ ಯಾವುದೇ ರೀತಿಯ ಕನ್ಕ್ಲೂಷನ್ ಬರುತ್ತೆ.
ಬಹಳಷ್ಟು ಜನ ಇದನ್ನ ಸ್ಪೆಕ್ಯುಲೇಟ್ ಇದ್ದೇವೆ. ಕಳೆದ 10, 15 DNA ನಲ್ಲಿ human ಇದು ಬರಲಿಲ್ಲ ಅಂತಾದ್ರೆ ಅದು ಬೇರೆ ಮಾನ್ಯ ವಿರೋಧ ಪಕ್ಷದ ನಾಯಕರು ಮತ್ತು ಸದಸ್ಯರು ಅಥವಾ ಒಂದು ವೇಳೆ ಅಲ್ಲಿ ಮೂಳೆ ಕರಗೋಗಿದೆ ಅಥವಾ ಇನ್ನೇನೋ ಆಗಲಿಲ್ಲ, ಆದ್ರೆ DNA ನಲ್ಲಿ ಬಂದಿದೆ, ಬೇರೆ ಅದು ಬೇರೆ ವಿಚಾರ ಕನ್ಕ್ಲೂಷನ್ ಬರುತ್ತೆ.
ಹ್ಯೂಮನ್ ND DNA ಪ್ರಾರಂಭ ಆದಾಗಿಂದ ಅವರ ರಿಯಾಕ್ಷನ್ಸ್ಗಳೇನು ಬಂದಿರಲಿಲ್ಲ. ಇಲ್ಲ, ಇನ್ವೆಸ್ಟಿಗೇಷನ್ ಅನ್ನು ಕೆಲವರು ಸ್ವಾಗತ ಮಾಡಿದ್ರು.
ಅದು ಬರೋವರೆಗೂ ಒಂದು ವೇಳೆ ಅಲ್ಲಿ ಮೂಳೆ ಕರಗೋಗಿದೆ, ಇದನ್ನ ಸ್ಥಗಿತ ಇನ್ನೇನೋ ಆಗಿದೆ, ಆದ್ರೆ DNA ನಲ್ಲಿ ಬಂದಿದೆ ಅಂತಾದ್ರೆ ಅದು ಬೇರೆ ವಿಚಾರ.
ಹೌದು, SIT ಮಾಡಿರೋದು ಸರಿ ಇದೆ, ಕೆಲವರು ಸ್ವಾಭಾವಿಕವಾಗಿ SIT ಮಾಡಬಾರ್ದಾಗಿತ್ತು ಅಂತ ಅಂತೇಳಿ SITನವರು ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಆದ್ರೆ ಏಕಾಏಕಿಯಾಗಿ ಅದು ಬರೋವರೆಗೂ ಆ ರಿಸಲ್ಟ್ಸ್ ಬರೋವರೆಗೂ ರಿಸಲ್ಟ್ಸಿಗೆ ನಾವು ಕಾಯಬೇಕಾಗ್ತದೆ.
ಆ ರಿಸಲ್ಟ್ಸ್ ಬರಬೇಕು. ದಿವಸದ ನಂತರ ಇದನ್ನ ಇಷ್ಟೇ.
ಆದಮೇಲೆ ಮುಂದಕ್ಕೆ ಇನ್ವೆಸ್ಟಿಗೇಷನ್ ಮುಂದುವರಿಯುತ್ತೆ ಅಂತಕ್ಕಂಥದ್ದನ್ನ ನಾನು ಆ ರಿಸಲ್ಟ್ಸ್ ಗಮನಕ್ಕೆ ತಮ್ಮ ಮೂಲಕ ತರೋದಕ್ಕೆ ಬಯಸ್ತೇನೆ.
ಗಂಭೀರವಾಗಿ ವಿಚಾರವನ್ನು ತೆಗೆದುಕೊಂಡು ಸದನದಲ್ಲಿ ಬೇರೆ ಬೇರೆ ವ್ಯಾಖ್ಯಾನಗಳನ್ನು ಬರಬೇಕು. ಆ ರಿಸಲ್ಟ್ಸಿಗೆ ನಾವು ತಮ್ಮ ಉದ್ದೇಶ ಏನು ಇವತ್ತು
ಕಾಯಬೇಕಾಗ್ತದೆ. ಅದಾದ ಮೇಲೆ ಮುಂದಕ್ಕೆ ಇನ್ವೆಸ್ಟಿಗೇಷನ್ ಮುಂದುವರಿಯುತ್ತೆ ಅಂತಕ್ಕಂಥದ್ದನ್ನ ನಾನು ಸದನ ಗಮನಕ್ಕೆ ತಮ್ಮ ಮೂಲಕ ತರೋದಕ್ಕೆ ಬಯಸ್ತೇನೆ.
ಈ ಬಹಳಷ್ಟು ವಿಚಾರಗಳು ಸ್ಪೆಕ್ಯುಲೇಷನ್ ಮೇಲೆ ನಡೀತಾ ಇದೆ. ಸತ್ಯ ಹೊರಗಡೆ ಬರಬೇಕಾ, ಹೀಗಂತೆ ಹಾಗಂತೆ.
ಇವತ್ತು ನಾನು ಮಾಧ್ಯಮ ಸ್ನೇಹಿತರಿಗೆ ವಿನಂತಿ ಮಾಡ್ಕೊಳ್ತೇನೆ, ಆಗಿಲ್ಲ ಅಂತಾನೂ ಯಾರು ಹೇಳಕ್ಕಾಗೋದಿಲ್ಲ.
ಹಾಗೆ ಇದೆ ಅಂತ ಹೇಳಿ ಯಾರು ಹೇಳ, ಬಹಳಷ್ಟು ವಿಚಾರಗಳು ಸ್ಪೆಕ್ಯುಲೇಷನ್ ಮೇಲೆ ನಡೀತಾ ಇದೆ. ಇದು ಬಹಳ ಸೆನ್ಸಿಟಿವ್ ಇನ್ವೆಸ್ಟಿಗೇಷನ್ ಆಚೆ ಬಂದ್ರೆ ನಾನು ಮಾಧ್ಯಮ ಸ್ನೇಹಿತರಿಗೆ ವಿನಂತಿ ಲಕ್ಷಾಂತರ ಕೋಟ್ಯಾಂತರ ಜನ ಇದು ಬಹಳ ಆ ಒಂದು ಧರ್ಮಸ್ಥಳಕ್ಕೆ ನಡ್ಕೊಳ್ತಾ ಇರ್ತಕ್ಕಂಥ ಅವ್ರ ಮನಸ್ಸಲ್ಲಿ ಕೂಡ ಲಕ್ಷಾಂತರ ಕೋಟ್ಯಾಂತರ ಇದೆ, ಭಕ್ತಾದಿಗಳಿಗೆ ಇರುವಂತ ಭಕ್ತಾದಿಗಳು ಆ ಒಂದು ಧರ್ಮಸ್ಥಳಕ್ಕೆ ನಡ್ಕೊಳ್ತಾ ಇರ್ತಕ್ಕಂಥ ಅವ್ರ ಮನಸ್ಸಲ್ಲಿ ಕೂಡ ಆದ್ರೆ ಒಂದು ವೇಳೆ ಆಗಿದೆ ಅಂತ ಏನೋ ಆತಂಕ ಇದೆ, ಒಂದು ಎಲ್ಲೋ ಒಂದು ಹೊರಗಡೆ ಬಹಳಷ್ಟು ಜನ ಇದನ್ನ ಸ್ಪೆಕ್ಯುಲೇಟ್ ಮೇಲೆ ಬರೀತಾರೆ.
ಈ ಇನ್ವೆಸ್ಟಿಗೇಷನ್ ಆಚೆ ಬಂದ್ರೆ ಒಂದು ವೇಳೆ ರಾಜ್ಯದ ಜನತೆ ಇಲ್ಲ ಏನೂ ಆಗಿಲ್ಲ ಅಂತ ಅಂದ್ಕೊಳ್ಳೋಣ, ಭಕ್ತಾದಿಗಳು ಧರ್ಮಸ್ಥಳದ ಸೆನ್ಸಿಟಿವ್ ಆಗಿರ್ತಕ್ಕಂಥ ವಿಚಾರ ಇದು. ರಾಜ್ಯದ ಜನತೆ ಭಕ್ತಾದಿಗಳಿಗೆ ಇರುವಂತ ನಂಬಿಕೆ ಅದನ್ನ ಇನ್ನೂ ಹೆಚ್ಚಾಗ್ತದಲ್ವಾ? ಸರ್ಕಾರ ತೀರ್ಮಾನ ಮಾಡಬೇಕಾದ್ರೆ ಸತ್ಯ ಬಹಳಷ್ಟು ಹೌದಪ್ಪ ಈ ರೀತಿ ಆಗಬಾರ್ದಾಗಿತ್ತು, ಇದು ಯಾರು
ಅದನ್ನ ಬಹಳ ಎಚ್ಚರಿಕೆಯಿಂದ ನಾವು ಈಗ ಇದು ಏನು ಇಲ್ಲ, ಸೆಕೆಂಡ್ ಸೆಕೆಂಡಿಗೂ ಕೂಡ ವಿಚಾರಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಬಹಳಷ್ಟು ಜನ ಇದನ್ನ ಸ್ಪೆಕ್ಯುಲೇಟ್.
ಏನು ಸೆಕೆಂಡ್ ಕುಟುಂಬದವರಿಗೆ ಆ ಸ್ಥಳಗಳಲ್ಲಿ ಹ್ಯೂಮನ್. ಆದ್ರೆ ಇದಕ್ಕೆ ನಾವು DNA ನಲ್ಲಿ ರಾಜಕೀಯ ಇರಲಿಲ್ಲ, ಅದು ಬೇರೆ ಧರ್ಮದ ಹೆಸರಿನಲ್ಲಿ ಆದ್ರೂ ಕೂಡ ಇದನ್ನ ನಾವು ನನಗೆ ಗೊತ್ತಿಲ್ಲ
ಆದ್ರೆ ಇದಕ್ಕೆ ನಾವು ಹ್ಯೂಮನ್ ರಾಜಕೀಯ ಏನು ಇಲ್ಲ ಆ ಸ್ಯಾಂಪಲ್ ನಲ್ಲಿ, ಯಾವುದೇ ರೀತಿಯ ಧರ್ಮದ ಹೆಸರಿನಲ್ಲಿ ಆದ್ರೂ ಕೂಡ ಇದನ್ನ ಅಥವಾ ಒಂದು ವೇಳೆ ಅಲ್ಲಿ ಆರಂಭ ಆದಾಗಿಂದ ಏನೋ ಆಗ್ಲಿಲ್ಲ, ಇದು ಆಗಬಾರ್ದು ಅಂತ ಹೇಳಿ ಬಂದಿದೆ, ಅದು ಬೇರೆ ವಿಚಾರ.
ಅಥವಾ ಇನ್ನೇನೋ ಆಗಲಿಲ್ಲ, ಆಗಬಾರ್ದು ಅಂತ ಹೇಳಿ ನಾನು ಇಲ್ಲ ಇನ್ವೆಸ್ಟಿಗೇಷನ್ ಅನ್ನು ಕೆಲವರು ಸ್ವಾಗತ ಮಾಡಿದ್ರು.
ನನ್ನ ಅಭಿಪ್ರಾಯವನ್ನ ಹೇಳೋದು ಒಂದು ವೇಳೆ ಅಲ್ಲಿ ನಾವು ನ್ಯಾಯಕ್ಕೆ ಬಿಡೋಣ, ಸ್ವಾಭಾವಿಕವಾಗಿ ಅಥವಾ ಇನ್ನೇನೋ ಆಗಿದೆ, leave it to the law of the land.
ಅದು ಒಂದು ವೇಳೆ ಸರಿ ಇದೆ, ನಾವು ನ್ಯಾಯಕ್ಕೆ ಬಿಡೋಣ, ಇದನ್ನ ಇನ್ನೇನೋ ಆಗಿದೆ, ಆದ್ರೆ ಬಂದಿದೆ ಅಂತ ಆದ್ರೆ ಅದು ಬೇರೆ ವಿಚಾರ ಆಗ್ತದೆ.
ಆದ್ರೆ ಏಕಾಏಕಿಯಾಗಿ ಬರ್ಲಿ ಆಚೆಗೆ ಸತ್ಯ ಬರ್ಲಿ, ರಿಸಲ್ಟ್ಸ್ ದಿವಸದ ನಂತರ ಆ ಸತ್ಯ ಆಚೆ ಬಂದಾಗ ಇಷ್ಟೊಂದು ಗಂಭೀರವಾಗಿ ಮುಂದಕ್ಕೆ
ಅದು ಆ ರಿಸಲ್ಟ್ಸ್ ನಂತರ ರಿಸಲ್ಟ್ಸ್ ನಾವು ಕಾಯಬೇಕಾಗ್ತದೆ. ಅದಾದ ಮೇಲೆ ಮುಂದಕ್ಕೆ ಇನ್ವೆಸ್ಟಿಗೇಷನ್ ಮುಂದುವರಿಯಲಿ ಅಂತಕ್ಕಂಥದ್ದನ್ನ ಆ ರಿಸಲ್ಟ್ಸ್ ಬರಬೇಕು, ಆ ರಿಸಲ್ಟ್ಸ್ಗೆ ಕಾಯಬೇಕಾಗ್ತದೆ.
ಬೇರೆ ಬೇರೆ ಸ್ಥಳದವರು ಕೂಡ ರಿಸಲ್ಟ್ಸ್ ಬರಬೇಕು, ಜನಸಮುದಾಯ ಒಪ್ಕೋಬೇಕು. ರಿಸಲ್ಟ್ಸ್ಗೆ ನಾವು ತಮ್ಮ ಉದ್ದೇಶ ಏನು ಇವತ್ತು
ಅದಾದ
ಹೇಳಿ ಯಾರು ಹೇಳ, ಬಹಳಷ್ಟು ವಿಚಾರಗಳು ಸ್ಪೆಕ್ಯುಲೇಷನ್ ಆಗಿಲ್ಲ ಅಂತಾನೂ ಯಾರು ಹೇಳೋದಿಲ್ಲ.
ಸ್ನೇಹಿತರಿಗೆ ನಾನು ಇನ್ನು ಹೆಚ್ಚು ಇದನ್ನ ವಿಳಂಬಿಸೋದಕ್ಕೆ ಹೋಗೋದಿಲ್ಲ.
ಯಾಕೆಂದ್ರೆ ಸೆನ್ಸಿಟಿವ್ ಇನ್ವೆಸ್ಟಿಗೇಷನ್ ತನಿಖೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ವೇಳೆ ರಾಜ್ಯದ ಜನತೆ ಇಲ್ಲ ಏನೂ ಆಗಿಲ್ಲ ಅಂತ ತನಿಖೆಯಿಂದ ಭಕ್ತಾದಿಗಳು ಆ ಒಂದು ಧರ್ಮಸ್ಥಳಕ್ಕೆ ನಡ್ಕೊಳ್ತಾ ಇರ್ತಕ್ಕಂಥ ಅವ್ರ ಮನಸ್ಸಲ್ಲಿ ಕೂಡ ಲಕ್ಷಾಂತರ.
ಈ ಇನ್ವೆಸ್ಟಿಗೇಷನ್ ಆಚೆ ನಾನು ಮಾಧ್ಯಮ ಸ್ನೇಹಿತರಿಗೆ ವಿನಂತಿ ಲಕ್ಷಾಂತರ ಕೋಟ್ಯಾಂತರ ಜನ ಭಕ್ತಾದಿಗಳು ಅವರು ಇಂಟರಿಮ್ ವರದಿ ಕೇಳಿ ವಿಚಾರ ಇದೆ. ಆ ಇಂಟರಿಮ್ ವರದಿನೂ ಕೂಡ ನಮಗೇನು ಬಂದಿಲ್ಲ.
ಹೆಸರಿನಲ್ಲಿ ಆದ್ರೂ ಕೂಡ ಇದನ್ನ ಅಥವಾ ಒಂದು ವೇಳೆ ಅಲ್ಲಿ ಹೆಚ್ಚು ಸಹಕರಿಸಬೇಕು.
ಮತ್ತು ಗೌರವಾನ್ವಿತ ಸದಸ್ಯರಲ್ಲಿ ನಾನು ಅಲ್ಲಿ ನನಗೆ ಗೊತ್ತಿಲ್ಲ, ಪ್ರಾರಂಭ ಆದಾಗಿಂದ ಇದು ಆಗಬಾರದು ಹೇಳಿ ನಾನು ಎಲ್ಲ ಇನ್ವೆಸ್ಟಿಗೇಷನ್ ನನ್ನ ಅಭಿಪ್ರಾಯವನ್ನ ಹೇಳೋದಕ್ಕೆ ಬಯಸ್ತೇನೆ.
ಅಥವಾ ಇನ್ನೇನೋ ಯಾರನ್ನು ಇದು ಆಗಬಾರದು ಅಂತ ಹೇಳಿ ರಕ್ಷಣೆ ಮಾಡೋದಾಗ್ಲಿ, ಯಾರನ್ನು ದೂಷಣೆ ಮಾಡೋದಾಗ್ಲಿ ನನ್ನ ಅಭಿಪ್ರಾಯವನ್ನು ಅದು ಒಂದು ವೇಳೆ ಅಲ್ಲಿ ನಮ್ಗ ಅದರ ಅಗತ್ಯನೂ ಇಲ್ಲ ನಮ್ಗೆ.
ಆ ರಿಸಲ್ಟ್ಸ್
ನ್ಯಾಯಕ್ಕೆ ಬಿಡೋಣ.
ಏನು ಸ್ವಾಭಾವಿಕವಾಗಿ ಏನೋ ಆಗಿದೆ, ಆದ್ರೆ ಬಂದಿದೆ ಅಂತ ಏಕಾಏಕಿಯಾಗಿ ಮಾನ್ಯ
ಏನು ಇವತ್ತು ಅಷ್ಟು ದೊಡ್ಡ ಸಂಸ್ಥೆ, leave it to the law of the land. ಇಡೀ ದೇಶದಲ್ಲಿ ಬರ್ಲಿ ಆಚೆ, ಬರ್ಲಿ ರಿಸಲ್ಟ್ಸ್
ಭೂಷಣವನ್ನು ಕೂಡ ಕೊಟ್ಟಿದೆ ನಂತರ ಆ ಸತ್ಯ ಆಚೆ
ನಂತರ ರಿಸಲ್ಟ್ಸ್ ಆಚೆ ಬಂದಾಗ ಅಂಥವ್ರ ಮೇಲೆ ಇದೊಂದು ಹೀಗೆ ಗೂಬೆ ಕುಂಟಿಸೋದು.